ಈ ಶುಭ ದಿನ ನಿಮ್ಮ ರಾಶಿ ಫಲ ಹೇಗಿದೆ ಎಂದು ತಿಳಿಯಿರಿ. ಭವಿಷ್ಯ ನುಡಿಯುವುದು ಆ ಭಗವಂತನ ಅನುಗ್ರಹ. ದಿನ ಬೆಳಗ್ಗೆದ್ದು ಭಗವಂತನ ನೆನೆದು ನಿತ್ಯದ ಕಾಯಕದಲ್ಲಿ ತೊಡಗಿಕೊಳ್ಳುವ ಮುನ್ನ ಈ ಭವಿಷ್ಯವನ್ನೊಮ್ಮೆ ನೋಡಿಕೊಳ್ಳಿ. ಇಲ್ಲಿ ಹೇಳುವ ಎಚ್ಚರಿಕೆಯ ಮಾತುಗಳನ್ನೊಮ್ಮೆ ಗಮನದಲ್ಲಿ ಇಟ್ಟುಕೊಳ್ಳಿ. ಸಾಧ್ಯವಾದಷ್ಟು ಸಲಹೆಗಳನ್ನು ಅನುಸರಿಸಿ. ಜೀವನದಲ್ಲಿ ಸಮಸ್ಯೆಗಳು ಬಂದು ಹೋಗುವ ನೆಂಟರಂತೆ. ಮೇಷ ರಾಶಿ: ಪಾರ್ಟ್ನರ್ಶಿಪ್ ವ್ಯವಹಾರ ಆರಂಭಿಸುವುದಕ್ಕೆ ಉತ್ಸಾಹ ಮೂಡುತ್ತದೆ. ಅಂದುಕೊಳ್ಳದ ರೀತಿಯಲ್ಲಿ ಹಣಕಾಸು ದೊರೆಯುತ್ತದೆ. ದೈವ ಅನುಗ್ರಹ ಇದ್ದು ಮಕ್ಕಳ ಪ್ರಗತಿಯಿಂದ ಸಮಾಧಾನ ಹಾಗೂ ಸಂತಸ ಇದೆ. ವೃಷಭ ರಾಶಿ: ಸಹಾಯ ಅಥವಾ ನೆರವು ಕೇಳಿದವರನ್ನು ಆಗಲ್ಲ ಎಂದು ಹೇಳಿ ಕಳುಹಿಸಬೇಡಿ. ಸ್ವಲ್ಪ ಮಟ್ಟಿಗೆ ಸೋಮಾರಿತನ ಈ ದಿನ ನಿಮ್ಮನ್ನು ಕಾಡಬಹುದು. ಕಾರ್ಯ ಸಾಧನೆಗಾಗಿ ಪ್ರಯಾಣ ಮಾಡಬೇಕಾಗಿ ಬರುತ್ತದೆ. ದಿಢೀರ್ ಪ್ರಯಾಣದಿಂದ ಸುಸ್ತು ಕಾಣಿಸಿಕೊಳ್ಳಬಹುದು. ಮಿಥುನ: ಈ ದಿನ ಕುಟುಂಬದ ಸದಸ್ಯರ ಬೆಂಬಲ ನಿಮ್ಮ ಪಾಲಿಗೆ ಸಿಗಲಿದ್ದು ಎಲ್ಲ ಕೆಲಸಗಳಲ್ಲಿ ಉತ್ಸಾಹ ಬರುತ್ತದೆ. ಆದರೆ ತೀರ್ಮಾನ ಕೈಗೊಳ್ಳುವಾಗ ಸಾಧಕ ಬಾಧಕಗಳ ಬಗ್ಗೆ ಚೆನ್ನಾಗಿ ಆಲೋಚನೆ ಮಾಡಬೇಕು. ಔತಣಕೂಟಗಳಿಗೆ ಆಹ್ವಾನ ಬರಬಹುದು. ಕರ್ಕಾಟಕ ರಾಶಿ: ಕೆಲಸದಲ್ಲಿ ಒತ್ತಡ ಕಾಣಿಸಿಕೊಂಡರೂ ಸಹೋದ್ಯೋಗಿಗಳು ನಿಮ್ಮ ನೆರವಿಗೆ ನಿಲ್ಲುವುದರಿಂದ ಅವು ಸುಲಭವಾಗಿ ಪೂರ್ಣಗೊಳ್ಳುತ್ತವೆ. ಭವಿಷ್ಯದಲ್ಲಿ ಆಗಬಹುದಾದ ಹಲವು ಸಂಗತಿಗಳ ಬಗ್ಗೆ ಈ ದಿನ ನಿಮಗೆ ಸುಳಿವು ಸಿಗುತ್ತದೆ. ಕ್ರೀಡಾಳುಗಳಿಗೆ ಉತ್ತಮ ದಿನ. ಸಿಂಹರಾಶಿ: ನಾನು ಮಾಡಿದ್ದೇ ಸರಿ ಎಂಬ ಧೋರಣೆ ಬಿಡಬೇಕು. ತೀರ್ಥಕ್ಷೇತ್ರ ಹಾಗೂ ಮನೆದೇವರ ಗುಡಿಗೆ ಹೋಗುವ ಸಾಧ್ಯತೆ ಇದೆ. ನಿಮ್ಮ ನಿರ್ಧಾರಗಳಿಗೆ ಬಾಳಸಂಗಾತಿ ಉತ್ತಮವಾದ ಸಲಹೆ ಸಹಕಾರ ನೀಡುತ್ತಾರೆ. ಹಣಕಾಸು ಸಮಸ್ಯೆ ಕಡಿಮೆ ಆಗುತ್ತದೆ. ಕನ್ಯಾ ರಾಶಿ: ಅಗತ್ಯವಾದ ತೀರ್ಮಾನಗಳನ್ನು ಇಂದು ಕಡ್ಡಾಯವಾಗಿ ಕೈಗೊಳ್ಳಿ. ಯಾವುದೇ ಕಾರಣಕ್ಕೆ ಮುಂದಕ್ಕೆ ಹಾಕಬೇಡಿ. ಹನುಮಂತನ ದರ್ಶನ ಮಾಡಿ, ಕೈಲಾದ ಸೇವೆ ಮಾಡಿಸಿ. ಮನೆಯಲ್ಲಿ ನೆಮ್ಮದಿ ಹಾಗೂ ಸಮಾಧಾನದ ವಾತಾವರಣ ಇರುತ್ತದೆ. ತುಲಾ ರಾಶಿ: ಲೋಕಾರೂಢಿಯ ವ್ಯವಹಾರವನ್ನು ಗೊತ್ತಿದ್ದೂ ನಿರ್ಲಕ್ಷಿಸಿದರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಉದ್ಯಮ ವ್ಯವಹಾರದಲ್ಲಿ ನಿಮ್ಮ ತಂತ್ರಗಳು ಫಲ ನೀಡುವ ಸಮಯ. ಆದರೆ ನಿರ್ಲಕ್ಷ್ಯ ಧೋರಣೆ ಬೇಡ. ಇನ್ನೊಬ್ಬರನ್ನು ನಂಬುವಾಗ ಎಚ್ಚರಿಕೆಯಿಂದ ವರ್ತಿಸಿ. ವೃಶ್ಚಿಕ ರಾಶಿ: ಯಾರದ್ದೋ ಮೇಲಿನ ಸಿಟ್ಟನ್ನು ಮತ್ಯಾರ ಮೇಲೋ ತೋರಿಸಿದರೆ ಪ್ರಯೋಜನ ಇಲ್ಲ. ಅರ್ಹರ ಮೇಲೆ ನಂಬಿಕೆ ಇಟ್ಟಿದ್ದರೆ ಪರವಾಗಿಲ್ಲ. ಹಾಗಿಲ್ಲದಿದ್ದರೆ ವಂಚನೆಗೆ ಒಳಗಾಗುವ ಸಾಧ್ಯತೆ ಇದೆ. ಗುರು ಹಿರಿಯರ ಸೂಚನೆ ಪಾಲಿಸಿ. ಧನು ರಾಶಿ: ಸಮಸ್ಯೆ ನಿವಾರಣೆಗಾಗಿ ಹಣಕಾಸಿನ ನೆರವು ಕೇಳಿದರೆ ಈ ದಿನ ಆ ಬಗ್ಗೆ ಶುಭ ಸುದ್ದಿ ದೊರೆಯಲಿದೆ. ರೈತರಿಗೆ, ಮಾಧ್ಯಮ ರಂಗದಲ್ಲಿ ಇರುವವರಿಗೆ, ಕಲಾವಿದರಿಗೆ ಉತ್ತಮ ದಿನವಾಗಿದೆ. ಮಕರ ರಾಶಿ: ಯಾವುದಾದರೂ ಕಳೆದುಕೊಂಡು ಚಿಂತೆಗೆ ಈಡಾಗಿದ್ದರೂ ಅದು ಪುನಃ ಸಿಗಲಿದೆ. ಉದ್ಯೋಗ ಸ್ಥಳದಲ್ಲಿ ಆಸಕ್ತಿ ಕಳೆದುಕೊಳ್ಳದೆ ಕೆಲಸ ನಿರ್ವಹಿಸಿ. ನಿಮ್ಮ ಕುಟುಂಬದವರು ಯಾವ ಗುರುಪೀಠಕ್ಕೆ ನಡೆದುಕೊಳ್ಳುತ್ತಾರೋ ಅಲ್ಲಿಗೆ ಸೇವೆ ಮಾಡುವ ಸಂಕಲ್ಪ ಕೈಗೊಳ್ಳಿ. ಕುಂಭ ರಾಶಿ: ನಿಮ್ಮ ಉದ್ದೇಶ, ಕನಸುಗಳನ್ನು ಸ್ನೇಹಿತರ ಜೊತೆಗೆ ಹಂಚಿಕೊಂಡಿದ್ದರೆ ಅವು ಈಡೇರುವ ಸಾಧ್ಯತೆಗಳಿವೆ. ಕೆಲಸ ಬದಲಾವಣೆಗೆ ಯತ್ನಿಸುವವರಿಗೆ ಶುಭ ಸುದ್ದಿ ದೊರೆಯಲಿದೆ. ಯಾವುದೇ ಕಾರ್ಯ ಸಿದ್ಧಿಗೆ ತೆರವು ತೆರವುಗೊಳ್ಳುವ ಮುನ್ನ ಮನೆಯ ಹಿರಿಯರ ಆಶೀರ್ವಾದ ಪಡೆಯಿರಿ. ಮೀನರಾಶಿ: ನಿಮ್ಮ ಕೆಲಸ ಕಾರ್ಯಗಳಿಗೆ ಸ್ನೇಹಿತರು, ಬಂಧುಗಳು ನೆರವಿಗೆ ಬರುತ್ತಾರೆ. ನಿಮಗೆ ಬರಬೇಕಾದ ಬಾಕಿ ಹಣ ವಾಪಸ್ಸಾಗುವ ಸೂಚನೆ ದೊರೆಯುತ್ತದೆ.